Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ತಾಲೂಕಿನ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಉಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಆರ್ಥಿಕ ಶುಭಾಶಯಗಳು. ಈಗ ನಮ್ಮ ಒಂದು ಸುದರ್ಶನ್ ಗಾರ್ಮೆಂಟ್ಸ್ ವತಿಯಿಂದ ಭಾರಿ ರಿಯಾಯಿತಿ ದರದಲ್ಲಿ ಗಂಡಸರು ಮತ್ತು ಹೆಣ್ಮಕ್ಕಳ ಬಟ್ಟೆ ರಿಯಾಯಿತಿ ದರಕ್ಕೆ ಕೊಡ್ತಿದ್ದೇವೆ. ಅದೇ ರೀತಿಯಾಗಿ ಇವತ್ತಿನಿಂದ ಉಗಾದಿ ಮತ್ತು ರಂಜಾನ್ವರೆಗೂ ಭಾರಿ ರಿಯಾಯಿತಿ ದರದಲ್ಲಿ ಆಫರ್ ಕೊಟ್ಟಿರ್ತೇವೆ. ಆಫರು ಇರುವವರೆಗೆ ಮಾತ್ರ ಕೊಡ್ತೀವಿ, ಆಮೇಲೆ ಬೇಕು ಅಂದರೆ ಸಿಗಲ್ಲ. ಈಗ ಇವತ್ತಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆರು ಶರ್ಟ್ ಬಂದುಬಿಟ್ಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಯಾವ ಕಲರ್ ಆದರೂ ತಗೋಬೋದು. ಅದರಲ್ಲಿ ಎಸ್ಸು, ಎಮ್ಮು, ಎಲ್ಲು, ಎಕ್ಸೆಲ್ಲು ಅಂತ ಈ ಥರ ನಾಲ್ಕು ಶರ್ಟ್ ಬರುತ್ತೆ, ಆರು ಶರ್ಟ್ ಬರುತ್ತೆ. ಇದು ಸಾವಿರ ರೂಪಾಯಿಗೆ ಆರು ಶರ್ಟು. ಎಲ್ಲ ರೀತಿಯ ಸೈಜುಗಳು ಇದ್ದಾವೆ ನಮ್ಮ ಹತ್ರ. ಅದೇ ರೀತಿಯಾಗಿ ಕಾಂಬೋ ಮೂರು ಶರ್ಟು ಮೂರು ಶರ್ಟು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಥರ ಮೂರು ಬರುತ್ತೆ. ಯಾವ ಕಲರನ್ನು ತಗೋಬೋದು. ಅದರಲ್ಲಿ ಮೂರು ಕಲರ್ಸ್ ಬರುತ್ತೆ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀವಿ, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಅದರಲ್ಲಿ ಇನ್ನೂ ಯು ಎಸ್ ಪೋಲೋ ಇಂಥದ್ದೆಲ್ಲ ಸೇರಿಬಿಟ್ಟು ನಿಮಗೆ ಇದು ಆ, ಒಂಬೈನೂರು ರೂಪಾಯಿ ಕೊಡ್ತಾ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಮೂರು ಶರ್ಟು ಇದು ಈ ಥರ ಬರುತ್ತೆ. ಇದರಲ್ಲಿ ಕಲರ್ ಹೋಗೋದು, ಶ್ರಿಂಕ್ ಆಗೋದು ಆ ಥರ ಯಾವುದೂ ಇರಲ್ಲ. ನಮ್ಮಲ್ಲಿ ಎಲ್ಲ ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ಇದರಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇನ್ನು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮೂರು ಶರ್ಟ್ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಆಫರು ಉಗಾದಿ ಮತ್ತು ರಂಜಾನ್ವರೆಗೂ ಇರುತ್ತೆ. ಅದೇ ರೀತಿಯಾಗಿ ಈಗ ಮ- ನಮ್ಮಲ್ಲಿ ಪೂಮೆಕ್ಸು ಶರ್ಟ್ ಆಗ್ಬೋದು, ಪೂಮೆಕ್ಸ್ ಡ್ರಾಯರ್ ಆಗ್ಬೋದು, ಪೂಮೆಕ್ಸ್ ಬನೀನ್ ಆಗ್ಬೋದು, ಓನ್ಲಿ ಟೆನ್ ಪರ್ಸೆಂಟ್ ಆಫರ್ ಕೊಡ್ತಾ ಇದ್ವಿ. ಈಗ ಆ ಹಬ್ಬದ ಪ್ರಯುಕ್ತ ಹನ್ನೆರಡು ಪರ್ಸೆಂಟು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಪೂಮೆಕ್ಸನು ಡ್ರಾಯರ್ ಆಗ್ಬೋದು, ಬನೀನ್ ಆಗ್ಬೋದು. ಅದೇ ರೀತಿಯಾಗಿ ಹೆಣ್ಣು ಗಂಡ್ಸು ಮಕ್ಕಳ ಟೀ ಶರ್ಟು ಎಕ್ಸೆಲ್ ಬಂದ್ಬಿಟ್ಟು ಇನ್ನೂರು ರೂಪಾಯಿ ಕೊಡ್ತೀವಿ. ಡಬಲ್ ಎಕ್ಸೆಲ್ಲು ಇನ್ನೂರ ಇಪ್ಪತ್ತೈದು ರೂಪಾಯಿಗೆ ಬರುತ್ತೆ. ಎಲ್ ಬಂದ್ಬಿಟ್ಟು ನೂರ ಎಂಬತ್ತು ರೂಪಾಯಿ ಕೊಡ್ತೀವಿ. ಎಮ್ ಬಂದ್ಬಿಟ್ಟು ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ. ಅದೇ ರೀತಿಯಾಗಿ ಗಂಡ್ಸು ಮಕ್ಕಳ ಕಿಡ್ಸು ಶಾರ್ಟ್ಸು ಡಬಲ್ ಎಕ್ಸೆಲ್ಲು, ಇದರಲ್ಲಿ ಸುಮಾರು ಏಳೆಂಟು ಕಲರ್ ಬರುತ್ತೆ. ಇದನ್ನು ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ ಡಬಲ್ ಎಕ್ಸೆಲ್ಲು. ಇದು ಕಾಟನ್ನು, ಪ್ಯೂರ್ ಕಾಟನ್ನು, ನಮ್ಮಲ್ಲಿ ಓನ್ ಮ್ಯಾನುಫ್ಯಾಕ್ಚರಿಂಗ್ ಹಾಕುವಂಥದ್ದು. ಅದೇ ರೀತಿಯಾಗಿ ಕಿಡ್ಸ್ ಇದೆ. ಕಿಡ್ಸಲ್ಲಿ ನೂರ ಮೂವತ್ತು ರೂಪಾಯಿ ಕಿಡ್ಸ್ ಕೊಡ್ತಾ ಇದ್ವಿ, ಹಾಫ್ ಶಾರ್ಟ್ಸ್ ಅಂತ ಹೇಳ್ಬಿಟ್ಟು ಬರೀ ನೂರ ಮೂವತ್ತು ರೂಪಾಯಿಗೆ. ಇದು ಡಬಲ್ ಎಕ್ಸ್ ಎಲ್ವರೆಗೂ ಬರುತ್ತೆ, ಎಲ್ಲಿಂದ ಡಬಲ್ ಎಕ್ಸ್ ಎಲ್ವರೆಗೂ ಬರುತ್ತೆ. ಬರೀ ನೂರ ಮೂವತ್ತು ರೂಪಾಯಿಗೆ ಕಿಡ್ಸ್ ಕೊಡ್ತಾ ಇದ್ದೀವಿ. ಮತ್ತು ಜೀನ್ಸ್ ಪ್ಯಾಂಟ್ ಬಂದ್ಬಿಟ್ಟು ಬರೀ ಮುನ್ನೂರ ಐವತ್ತು ರೂಪಾಯಿ ಕೊಡ್ತೀವಿ. ಉಗಾದಿ ಆಫರ್ಗೆ ಮಾತ್ರ, ಉಗಾದಿ ರಂಜಾನ್ಗೆ ಮಾತ್ರ ಆಫರು, ಬರೀ ಮುನ್ನೂರ ಐವತ್ತು ರೂಪಾಯಿಗೆ ಮಾತ್ರ. ಆಮೇಲೆ ಇದಾಗೋದ್ಮೇಲೆ ಆಫರ್ ಬೇಕು ಅಂದರೆ ಸಿಗಲ್ಲ. ಬರೀ ಮುನ್ನೂರ ಐವತ್ತು ರೂಪಾಯಿಗೆ ತರ್ಟಿ ಸಿಕ್ಸ್ ಸೈಜ್ವರೆಗೂ ಬರುತ್ತೆ, ಇಪ್ಪತ್ತೆಂಟರಿಂದ ಮೂವತ್ತಾರವರೆಗೂ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ವೈಟು ಪಂಚೆಗಳು ನಿಮ್ಗೆ ಬಂದ್ಬಿಟ್ಟು ಬರೀ ನೂರ ನಲ್ವತ್ತು ರೂಪಾಯಿ ಕೊಡ್ತೀವಿ ವೈಟ್ ಪಂಚೆ. ಬನೀನ್ ಬಂದ್ಬಿಟ್ಟು ಬರೀ ಟವಲ್ ಬಂದ್ಬಿಟ್ಟು ಬರೀ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ, ಬರೀ ಎಪ್ಪತ್ತು ರೂಪಾಯಿಗೆ. ಈ ಥರ ಟೂ ಮೀಟರ್ಸ್ ಇರೋದು ನೂರ ಮೂವತ್ತು ರೂಪಾಯಿ ಬೀಳುತ್ತೆ, ಫೋರ್ ಮೀಟರ್ ಇರೋದು ಟೂ ಸಿಕ್ಸ್ಟಿ ಬೀಳುತ್ತೆ ಇದು. ಅದೇ ರೀತಿಯಾಗಿ ಬರೀ ವೈಟ್ ಶರ್ಟ್ಸು ಬರೀ ನೂರೈವತ್ತು ರೂಪಾಯಿ, ಯಾವ ಸೈಜ್ ಅಂತ ಹೋಗ್ಬೋದು, ಎಸ್ಸಿಂದ ಡಬಲ್ ಎಕ್ಸ್ ಎಲ್ವರೆಗೂ ಬರುತ್ತೆ, ಬರೀ ನೂರೈವತ್ತು ರೂಪಾಯಿ ಒಂದೊಂದು ಶರ್ಟು. ಇದೆಲ್ಲ ನಮ್ಮದು ಉಗಾದಿ ಮತ್ತು ರಂಜಾನ್ವರೆಗೂ ಆಫರ್ ಇರುತ್ತೆ ಅಷ್ಟೇ, ಆಮೇಲೆ ಆ ರೇಟು ಕೊಡಲ್ಲ. ಅದೇ ರೀತಿಯಾಗಿ ಕಾಟನ್ ಪ್ಯಾಂಟು, ಇದು ಕಾಟನ್ ಪ್ಯಾಂಟ್ ಬಂದ್ಬಿಟ್ಟು ಬರೀ ಮುನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಉಗಾದಿ ಮತ್ತು ರಂಜಾನ್ವರೆಗೂ ಆಫರ್ ಮಾತ್ರ ಇದು, ಆಮೇಲೆ ಕೊಡಲ್ಲ. ಅದು ತರ್ಟಿ ಸಿಕ್ಸ್ ಸೈಜ್ವರೆಗೂ ಬರುತ್ತೆ. ಚಿಕ್ಕ ಮಕ್ಕಳ ಬಟ್ಟೆ, ಈ ಶರ್ಟ್ ಬಂದ್ಬಿಟ್ಟು ಬರೀ ಇದರಲ್ಲಿ ನಾಲ್ಕು ವೆರೈಟೀಸ್ ಇದೆ. ಈ ವೆರೈಟೀಸ್ ಬಂದ್ಬಿಟ್ಟು ಇದರಲ್ಲಿ ಬರೀ ನೂರೈವತ್ತು ರೂಪಾಯಿ ಕೊಡ್ತೀವಿ ಒಂದು ಶರ್ಟು. ಇದರಲ್ಲಿ ಟ್ವೆಂಟಿ ಫೋರಿಂದ ಹಿಡಿದು ತರ್ಟಿ ಟೂವರೆಗೂ ಆ ರೇಟ್ ಇರುತ್ತೆ, ಮತ್ತು ತರ್ಟಿ ಫೋರಿಂದ ಮೇಲೆ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಚಿಕ್ಕ ಮಕ್ಕಳದ್ದು ಪ್ಯಾಂಟು ಇದರಲ್ಲಿ ಟ್ವೆಂಟಿ ಫೋರಿಂದ ತರ್ಟಿ ಸಿ ತರ್ಟಿ ಟೂವರೆಗೂ ಇರುತ್ತೆ. ಕಾರ್ಗೋ ಪ್ಯಾಂಟ್ ಅಂತ ತಗೋಬೋದು, ಲೈಕ್ರೋ ಪ್ಯಾಂಟ್ ಅಂತ ತಗೋಬೋದು. ಬರೀ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಇದರಲ್ಲಿ ಕಾರ್ಗೋನು ಬರುತ್ತೆ, ಅದೇ ರೀತಿಯಾಗಿ ಈ ಥರ ಲೈಕ್ರೋನು ಬರುತ್ತೆ. ಚಿಕ್ಕ ಮಕ್ಕಳದ್ದು ಇನ್ನೂರು ರೂಪಾಯಿ ಪ್ಯಾಂಟು, ನೂರೈವತ್ತು ರೂಪಾಯಿ ಶರ್ಟು. ಅದರಲ್ಲಿ ಇನ್ನೂ ರೇಟ್ ಜಾಸ್ತಿ ಇರೋದೂ ಇದೆ. ಅದೇ ರೀತಿಯಾಗಿ ಮತ್ತು ಕಿಡ್ಸು ಕಿಡ್ಸು ಮುನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಪ್ಯಾಂಟು ಶರ್ಟು ಕೂಡ. ಚಿಕ್ಕ ಮಕ್ಕಳದು ಒಂದು ವರ್ಷದಿಂದ ಐದು ವರ್ಷದವರೆಗೂ ಮಾತ್ರ. ಜೀನ್ಸ್ ಪ್ಯಾಂಟು ಕಿಡ್ಸು ಎಲ್ಲ ಇದರಲ್ಲಿ ಮಿಕ್ಸಿಂಗ್ ಬರುತ್ತೆ, ಕಿಡ್ಸು ಬರುತ್ತೆ, ಜೀನ್ಸ್ ಪ್ಯಾಂಟು ಬರುತ್ತೆ. ಬರೀ ಮುನ್ನೂರೈವತ್ತು ರೂಪಾಯಿ ಕೊಡ್ತೀವಿ. ಟ್ವೆಂಟಿ ಫೋರಿಂದ ಹಿಡಿದು ತರ್ಟಿ ಟೂವರೆಗೂ ಕಿಡ್ಸ್ ಬರುತ್ತೆ. ಆಮೇಲೆ ಬಂದ್ಬಿಟ್ಟು ಇದು ಡ್ರಾಯರ್ಸು, ಬರೀ ಚಿಕ್ಕ ಮಕ್ಕಳದು ಐವತ್ತು ರೂಪಾಯಿ ಕೊಡ್ತೀವಿ. ಈ ಥರ ಬರುತ್ತೆ, ಬರೀ ಐವತ್ತು ರೂಪಾಯಿ ಕೊಡ್ತೀವಿ. ಈ ಥರ ಐವತ್ತು ರೂಪಾಯಿಗೆ ಬರುತ್ತೆ. ಅದರಲ್ಲಿ ಮೂರು ಸೈಜ್ ಬರುತ್ತೆ, ಎಸ್ಸು ಎಮ್ಮು ಎಲ್ಲು. ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ಮೆನ್ಸ್ ವೇರಲ್ಲಿ ಚಿಕ್ಕ ಮಕ್ಕಳದ್ದು ಇನ್ನೂ ಸೆಟ್ಟಿಂಗು ಇದೆ. ಇದೆಲ್ಲನೂ ಬರೀ ನಿಮಗೆ ಇನ್ನೂರ ಐವತ್ತು ರೂಪಾಯಿಗೆ ಕೊಡ್ತೀವಿ. ಹಬ್ಬದವರೆಗೂ ಮಾತ್ರ. ಲೈಕ್ರೋ ಬರುತ್ತೆ ಇದರಲ್ಲಿ. ಇದು ಟ್ವೆಂಟಿ ಏಯ್ಟ್ವರೆಗೂ ಬರುತ್ತೆ, ಟ್ವೆಂಟಿ ಫೋರಿಂದ ಟ್ವೆಂಟಿ ಏಯ್ಟ್ವರೆಗೂ ಇನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ವಿ. ಮತ್ತು ಅದೇ ರೀತಿಯಾಗಿ ಹೆಣ್ಮಕ್ಳ ಬಟ್ಟೆ, ಇದು ಶಾರ್ಟ್ಸ್ ವೇಲು, ಇದು ಒಳ್ಳೆ ಕ್ವಾಲಿಟಿಯಲ್ಲಿ ಬರುತ್ತೆ ನಿಮಗೆ. ಇದು ಹೆಣ್ಣು ಹುಡುಗಿಯರ್ದು. ಈ ಥರ ಈ ಥರ ಫ್ರೆಶ್ಶು ಇದು ಬರುತ್ತೆ. ಈ ಥರ ಫ್ರೆಶ್ಶು ಇದು ಬರುತ್ತೆ. ಇದೆಲ್ಲ ಟಾಪು, ಅದಕ್ಕೆ ಬೇಕಾಗಿರುವಂಥ ಪ್ಯಾಂಟು ಬರುತ್ತೆ ಇದರಲ್ಲಿ. ಅದರಲ್ಲಿ ಪ್ಯಾಂಟ್ ಬರುತ್ತೆ. ಅದು ಸೆಟ್ಟು ರೇಟ್ ಅದು. ಈ ಥರ ಪ್ಯಾಂಟ್ ಬರುತ್ತೆ, ಅದಕ್ಕೆ ಒಂದು ಸೆಟ್ ಬರುತ್ತೆ. ಇದು ಪ್ಯಾಂಟು ಸೆಟ್ಟು ಬರೀ ನಾನ್ನೂರ ಐವತ್ತು ರೂಪಾಯಿ ಕೊಡ್ತೀವಿ. ಎರಡು ಸೇರಿ ನಾನ್ನೂರ ಐವತ್ತು ರೂಪಾಯಿ ಕೊಡ್ತೀವಿ ಪ್ಯಾಂಟನ್ನು ಫ್ರಿಶು ಶರ್ಟು. ಅದೇ ರೀತಿಯಾಗಿ ಫ್ರಾಕ್ಸು ಇದೆಲ್ಲ ಇನ್ನೂರ ಐವತ್ತರಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೂರೈವತ್ತರಿಂದ ನಾನ್ನೂರ ಐವತ್ತರವರೆಗೂ ಹೋಗುತ್ತೆ. ಅದರಲ್ಲಿ ಮತ್ತೆ ಏನು ಬಾರ್ಗಿಂಗ್ ಇರಲ್ಲ. ಕಿಡ್ಸಲ್ಲಿ ಈ ಥರ ಇನ್ನೊಂದು ಬರುತ್ತೆ, ಹಾಫ್ ಕಿಡ್ಸ್ ಅಂತೇಳಿ. ಇದು ಇದಕ್ಕೆ ಮ್ಯಾಚಿಂಗ್ ಇದು. ಇದು ಬರೀ ಇನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ. ಇದೆರಡು ಮ್ಯಾಚ್ ಕಿಚ್ಚು ಇದು ಇನ್ನೂರ ಎಪ್ಪತ್ತು ರೂಪಾಯಿಗೆ. ಸ್ಯಾರೀಸು ರಂಜಾನ್ ಹಬ್ಬದಲ್ಲಿ ಪುಣ್ಯಾತ್ಮರು ಕೊಡುವಂಥವ್ರು ಜಾಸ್ತಿ ಜನ ಇದ್ದಾರೆ. ಅದಕ್ಕೆ ಬರೀ ಇನ್ನೂರು ರೂಪಾಯಿ ಕೊಡ್ತಾ ಇದ್ವಿ. ಜಾಕೆಟ್ ಬರುತ್ತೆ ಇದರಲ್ಲಿ, ಇನ್ನೂರಿಂದ ಸ್ಟಾರ್ಟ್ ಆಗುತ್ತೆ. ಇನ್ನೂರಿಂದ ಮೇಲೆ ಐನೂರವರೆಗೂ ಇದೆ. ರೇಷ್ಮೆ ಸೀರೆನೂ ಇದೆ. ರೇಷ್ಮೆ ಸೀರೆ ಕೂಡ ಆ, ಇದ್ರ ಪ್ರಕಾರ ಈ ಥರ ಬರುತ್ತೆ ರೇಷ್ಮೆ ಸೀರೆ. ಇದು ಬರೀ ಎಂಟುನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ವಿ ರೇಷ್ಮೆ ಸೀರೆ. ಇದರಲ್ಲಿ ಕಲರ್ಸ್ ಎಷ್ಟು ಬೇಕಾಗಿದ್ರೂ ಬರ್ತದೆ. ಇದು ಎಂಟುನೂರ ಐವತ್ತು ರೂಪಾಯಿಗೆ ಎರಡು. ಹಬ್ಬಕ್ಕೆ ಮಾತ್ರ ಆಫರ್ ಅಷ್ಟೇ ಇದು, ಬೇರೆ ಯಾವಾಗೂ ಕೊಡಲ್ಲ. ಇದು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಬೀಳುತ್ತೆ. ಅದೇ ರೀತಿಯಾಗಿ ಕಿಡ್ಸ್ ಮೆನ್ಸು ಈ ಲೆಗಿನ್ಸು ಶಾರ್ಟ್ಸು ಬರ್ತದೆ ಇದರಲ್ಲಿ. ಲೆಗಿನ್ಸ್ ಎಲ್ಲ ಇದು ಟಾಪು ಬರೀ ನೂರೈವತ್ತು ರೂಪಾಯಿ ಕೊಡ್ತಾ ಇದ್ವಿ. ಟಾಪು ನೂರೈವತ್ತು ರೂಪಾಯಿಗೆ ನೂರೈವತ್ತು ರೂಪಾಯಿಗೆ ಬರುತ್ತೆ. ಇದರಲ್ಲಿ ಸುಮಾರು ನಿಮಗೆ ಎಷ್ಟು ಕಲರ್ಸ್ ಬೇಕಾದ್ರೂ ಸಿಗ್ತದೆ. ಬರೀ ನೂರೈವತ್ತು ರೂಪಾಯಿಗೆ ಟಾಪ್ ಕೊಡ್ತಾ ಇದ್ವಿ.
ಇದು ಮಕ್ಕಳದು, ಇದು ಬೇರೆ ವೆರೈಟಿ. ಇದು ಲೆಹಂಗಾ ಟೈಪ್ ಬರುತ್ತೆ. ಇದು ಇದು ಲೆಹಂಗಾ ಟೈಪ್ ಬರುತ್ತೆ. ಇದು ಇನ್ನೂರ ಐವತ್ತು ರೂಪಾಯಿಗೆ ಕೊಡ್ತೀವಿ. ಇದು ಟಾಪುನು ಲೆಗ್ಗಿನ್ಸು. ಇದರಲ್ಲಿ ಕಲರ್ಸ್ ಬೇರೆ ಇರುತ್ತೆ, ಕ್ವಾಲಿಟಿ ಬೇರೆ ಇದ್ದರೆ ಮತ್ತೆ ರೇಟು ಡಿಫ್ರೆನ್ಸ್ ಆಗುತ್ತೆ. ಇವಾಗ ಈ ಕ್ವಾಲಿಟಿ ಬಂದು ಬರೀ ಇನ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದರಲ್ಲಿ ಇನ್ನೂ ಸೆಟ್ ವೈಸ್ ಬರುತ್ತೆ. ಇದೂ ಅಷ್ಟೇ, ಇದೂ ಇನ್ನೂರ ಐವತ್ತು ರೂಪಾಯಿಗೆ ಕೊಡ್ತೀವಿ. ಟಾಪು ಲೆಗ್ಗಿನ್ಸು ಬರುತ್ತೆ ಇದರಲ್ಲಿ. ಇದರಲ್ಲಿ ನೈಟ್ ಪ್ಯಾಂಟ್ ಬರುತ್ತೆ ಹೆಣ್ಣು ಹುಡುಗಿಯದ್ದು. ಇದು ಇನ್ನೂರು ರೂಪಾಯಿಗೆ ಕೊಡ್ತೀವಿ. ಇದು ಆಂಕರ್ ಪಿಟ್ ಅಂತ ಹೇಳ್ಬಿಟ್ಟು ಒಳ್ಳೆ ಫ್ಯಾಬ್ರಿಕಲ್ಲಿ ಮಾಡಿರುವಂಥದ್ದು ಇದು. ಇದು ಬಂದ್ಬಿಟ್ಟು ಪಟೇಲ ಅಂತೇಳಿ ನೂರೈವತ್ತಕ್ಕೆ ಕೊಡ್ತಾ ಇದ್ದೀವಿ. ಇದು ನೂರೈವತ್ತಕ್ಕೆ ಕೊಡ್ತಾ ಇದ್ದೀವಿ. ಅದರಲ್ಲಿ ಎಷ್ಟು ಕಲರ್ಸ್ ಬೇಕಾದ್ರೂ ಸಿಗ್ತದೆ. ಇದೆಲ್ಲ ಇನ್ನೂ ಕಡಿಮೆಗೆ ಬೀಳುತ್ತೆ, ನೂರೈವತ್ತು ನೂರ ಅರವತ್ತು ಆ ಥರ ಬೀಳುತ್ತೆ ಇದು. ಮತ್ತು ಇದು ಲೈಕ್ರಾ ಬರುತ್ತೆ, ಇದರಲ್ಲಿ ಲೈಕ್ರಾ ಬರುತ್ತೆ. ಇದು ಶೈನಿಂಗ್ ಪ್ಯಾಂಟ್ ಅಂತ ಹೇಳ್ಬಿಟ್ಟು ಇದು ಬರೀ ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಶೈನಿಂಗ್ ಪ್ಯಾಂಟು ಇದು ಶೈನಿಂಗು ಬರುವಂಥದ್ದು ಇದು. ಇದರಲ್ಲಿ ಎಸ್ ಎಮ್ ಎಲ್ಲು ನಾಲ್ಕು ಸೈಜ್ ಬರುತ್ತೆ. ಎಕ್ಸೆಲ್ಲು ಡಬಲ್ ಎಕ್ಸೆಲ್ ಆದರೆ ರೇಟೇ ಬೇರೆ ಇರುತ್ತೆ. ಅದೇ ರೀತಿಯಾಗಿ ಕಿಡ್ಸ್ ಮೆನ್ಸ್ ಇದೆ, ಚಾರ್ಟ್ಸ್ ಅಂತ ಹೇಳ್ಬಿಟ್ಟು. ಇದು ಚಾರ್ಟ್ಸ್ ಎಲ್ಲ ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ವಿ. ಇದರಲ್ಲಿ ಮೂರು ಸೈಜ್ ಬರುತ್ತೆ. ಇದು ಬಂದ್ಬಿಟ್ಟು ಎಸ್ ಅಂತ ಹೇಳ್ಬಿಟ್ಟು ಇದು ಬರೀ ಅರವತ್ತು ರೂಪಾಯಿಗೆ ಕೊಡ್ತೀವಿ. ಇದು lady shorts. Double X L X L ಬೇಕು ಅಂದರೆ ನೂರು ರೂಪಾಯಿವರೆಗೂ ಹೋಗುತ್ತೆ ಅದು ರೇಟು. ಅದೇ ರೀತಿಯಾಗಿ ಇದು ಬಾಕ್ಸು, ಇದು ಕಿಡ್ಸ್ ಬಾಕ್ಸು ಬರೀ ನೂರಿಪ್ಪತ್ತು ರೂಪಾಯಿ. ಇದರಲ್ಲಿ ಎಲ್ಲ ವೆರೈಟೀಸನ್ನು ಇರುತ್ತೆ. ಇದರಲ್ಲಿ ನೂರಿಪ್ಪತ್ತು ರೂಪಾಯಿಗೆ ಕಿಡ್ಸ್ ಕೊಡ್ತಾ ಇದ್ವಿ. ಮತ್ತು ಲೈಕ್ರೋ ಇದು ಟಾಪ್ಸು ಅಷ್ಟೇ, ಇದು ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದು. ಇದು ಹಬ್ಬದವರೆಗೂ ಮಾತ್ರ ಆಫರ್ ಅಷ್ಟೇ. ಇದರಲ್ಲಿ ಸುಮಾರು ವೆರೈಟೀಸ್ ಇದೆ. ಇದರಲ್ಲಿ ಕಲರ್ ವೈಸು ಸೆಟ್ ಬರುತ್ತೆ ಇದು. ಇದು ನಾನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ನಾನ್ನೂರೈವತ್ತರಿಂದ ಎಂಟುನೂರ ಐವತ್ತರವರೆಗೂ ಬರುತ್ತೆ ಇದು. ಇದರಲ್ಲಿ ಎಂಟುನೂರೈವತ್ತು ಕೂಡ ಇದೆ. ಇದು ಫುಲ್ಲು ವರ್ಕ್ ಬರುತ್ತೆ, ಮೂರು ಬರುತ್ತೆ ಇದರಲ್ಲಿ. ಇದರಲ್ಲಿ ಟಾಪು, ಲೆಗ್ಗಿನ್ಸು, ಶಾರ್ಟ್ಸು ಮೂರು ಬರುತ್ತೆ. ಇದ್ರ ಪ್ರಕಾರ ಇದರಲ್ಲಿ ಇನ್ನೂ ಕಡಿಮೆ ಬೆಲೆ ಅಂದರೆ ನಾನ್ನೂರ ಇಪ್ಪತ್ತು ರೂಪಾಯಿ ಬರುತ್ತೆ ಇದು. ಇದರಲ್ಲಿ ಎರಡು ಮಾತ್ರ ಇರುತ್ತೆ, ಪ್ಯಾಂಟುನು ಟಾಪು ಮಾತ್ರ ಇರುತ್ತೆ, ಓಣಿ ಇರಲ್ಲ. ಅದೇ ರೀತಿಯಾಗಿ ಇದು ಬಂದ್ಬಿಟ್ಟು ನಿಮಗೆ ಟಾಪನ್ನು ಚಾರ್ಜ್ ಬರುತ್ತೆ. ಇದು ನಾನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಮೊದಲ ರೇಟು ಬೇರೆ ಇತ್ತು, ಇವಾಗ ಆಫರ್ಗೆ ಮಾತ್ರ ಇದನ್ನು ಕಡಿಮೆ ಮಾಡಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದರಲ್ಲಿ ನಾಲ್ಕು ಸೈಜ್ ಬರುತ್ತೆ. ಇದು ಬರೀ ಟಾಪ್ ಬಂದ್ಬಿಟ್ಟು ನಿಮಗೆ ಸಿಂಗಲ್ ಬರೋದು ಇದು ಬರೀ ಮುನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ವಿ. ಪ್ಯೂರ್ ಕಾಟನ್ನು ಬೇಸಿಗೆ ಕಾಲಕ್ಕೆ ಅನುಕೂಲ ಆಗುವಂಥದ್ದು. ಅದೇ ರೀತಿಯಾಗಿ ನಮ್ಮಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಲರ್ಸ್ ಇದಾವೆ. ಕಿಟ್ಮೆಂಟ್ಸು ಈ ಥರ ಯಾವ ಕಲರ್ ಬೇಕು, ಯಾವ ಸೈಜ್ ಬೇಕು ಅನ್ನೋದು ಸಿಗತ್ತೆ. ಈ ಥರ ನಮ್ಮದ್ರಲ್ಲಿ ಒಳ್ಳೆ ಕ್ವಾಲಿಟಿ, ಒಳ್ಳೆ ಗುಣಮಟ್ಟ ಇದೆ. ಇದು ಹಬ್ಬದವರೆಗೂ ಮಾತ್ರ, ಸ್ಟಾಕ್ ಇರುವವರೆಗೂ ಕೊಡ್ತೀವಿ ಅಷ್ಟೇ. ಸ್ಟಾಕ್ ಆಗೋದ್ಮೇಲೆ ಮತ್ತೆ ಬಂದು ನಮಗೆ ಐಟಮ್ ಕೊಡಿ ಅಂದರೆ ಸಿಗಲ್ಲ ನಮ್ಮ ಹತ್ರ. ಅದಕ್ಕೋಸ್ಕರನೇ ಈಗ ಹದಿನೈದು ದಿವಸ ಮೊದಲೇ ವಿಡಿಯೋ ಮಾಡ್ತಾ ಇರೋದು. ಇಷ್ಟು ಮಾತ್ರ ನಮ್ಮಲ್ಲಿ ಕಲೆಕ್ಷನ್ಸ್ ಇದೆ. ಎಲ್ಲ ನಾಗರಿಕರು ಈ ಒಂದು ಸದುಪಯೋಗ ಪಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರಲ್ಲಿನೂ ಮನವಿ ಮಾಡಿಕೊಳ್ಳುತ್ತಾ, ಈ ಒಂದು ಲಾಸ್ಟ್ ಟೈಮು ಸಂಕ್ರಾಂತಿ ಹಬ್ಬಕ್ಕೆ ಆ, ಒಳ್ಳೆ ಬಿಸ್ನೆಸ್ ಆಗಿತ್ತು. ಅದೇ ರೀತಿಯಾಗಿ ಇನ್ನೂ ನಮ್ಮ ಆ, ಮುಳಬಾಗಿಲು ತಾಲೂಕಿನ ಜನತೆಗೆ ಇನ್ನೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಹದಿನೈದು ದಿವಸ ಮೊದಲೇ ಆಫರ್ ಕೊಡ್ತಾ ಇದ್ವಿ. ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಜನರಲ್ಲಿ ಆ, ಕೋರ್ಕೊಳ್ಳುತ್ತಿದ್ದೇನೆ ಅಷ್ಟೇ. ಜೈ ಹಿಂದ್, ಜೈ ಆ, ಸುದರ್ಶನ್ ಗಾರ್ಮೆಂಟ್ಸ್ ವತಿಯಿಂದ.
ಕಡಿಮೆ ರೇಟ್, ಕಡಿಮೆ ರೇಟ್ ಕೊಡಬೇಕಾದ್ರೆ ಕಾರಣ?
ಕಾರಣ ನಮ್ಮದು ಓನ್ ಫ್ಯಾಕ್ಟ್ರಿ ಇದೆ. ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ನಾವೆಲ್ಲ ಬೇರೆ ಕಡೆ ಯಾವುದು ತರಿಸಲ್ಲ. ನಾವು ಕ್ಲಾತು ಪರ್ಚೇಸ್ ಮಾಡಿ ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದು. ಅದರಿಂದ ನಮ್ಗೆ ಕಡಿಮೆ ಆ, ಲಾಭ ಇದ್ರೂ ಪರವಾಗಿಲ್ಲ, ನಮ್ಮ ಮುಳಬಾಗಿಲು ತಾಲೂಕು ಜನರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಕೊಡ್ತಾ ಇದ್ದೀವಿ ಅಷ್ಟೇ.